ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ವೇತಾ ಸಿದ್ದಂಗೂರ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನಿಂದು ಈ ಚಟುವಟಿಕೆಯಲ್ಲಿ ಲೋಲಕಗಳ ನೃತ್ಯದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ಹನ್ನೊಂದು ಗೋಲಿಗಳು. ಈ ಗೋಲಿಗೆ ದಾರವನ್ನು ಅಂಟಿಸಿ ಅವುಗಳನ್ನು ಲೋಲಕಗಳನ್ನಾಗಿ ಮಾಡಿಕೊಳ್ಳಲಾಗಿದೆ. ಒಂದು ಉದ್ದನೆಯ ಕಟ್ಟಿಗೆ ತುಂಡಿಗೆಗೆ ಲೋಲಕಗಳನ್ನು ಎತ್ತರದಲ್ಲಿ ಏರಿಕೆ ಕ್ರಮದಲ್ಲಿ ಕಟ್ಟಲಾಗಿದೆ. ಒಂದು ಉದ್ದನೆಯ ಅಳತೆ ಪಟ್ಟಿಯಿಂದ ಹನ್ನೊಂದು ಲೋಲಕಗಳನ್ನು ಸಮನಾಗಿ ದೂಡಿ ಕೈಬಿಟ್ಟಾಗ ಅವುಗಳು ದಾರಕ್ಕೆ ಅನುಗುಣವಾಗಿ ಹೊಯ್ದಾಡಲು ಪ್ರಾರಂಭಿಸುತ್ತವೆ. ಈ ದೃಶ್ಯವು ಅತ್ಯಂತ ಸುಂದರವಾಗಿರುತ್ತದೆ. ಅಂದರೆ ಅವುಗಳಲ್ಲಿ ಅಂಟಿಸಿರುವ ದಾರದ ಉದ್ದಕ್ಕೆ ಅನುಗುಣವಾಗಿ ಅವುಗಳಿಂದಾಗುವ ಆಂದೋಲನವೂ ಸಹಿತ ವ್ಯತ್ಯಾಸವಾಗಿರುತ್ತದೆ. ಧನ್ಯವಾದಗಳು.